ನಮಸ್ಕಾರ ವೀಕ್ಷಕರೇ, ಆರ್ಬಿಟ್ ಮತ್ತು ಸೇವಾ ಸಂಗಮ ಸಂಸ್ಥೆಗಳ ಕಾರ್ಯಕ್ರಮಗಳ ವಾರದ ಮುಖ್ಯಾಂಶಗಳು. ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೀದರ್ ತಾಲೂಕಿನ ಹಳದಕೇರಿ ಹಳ್ಳಿಯಲ್ಲಿರುವ ಅಂಗನವಾಡಿ ಕೇಂದ್ರದಲ್ಲಿ ಮಹಿಳಾ ಸ್ವಸಹಾಯ ಸಂಘದ ಎರಡು ಹಳ್ಳಿಯ ಎಂಟು ಸಂಘಗಳು ಸೇರಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಮರಿಯಾ ನಿಲಯ ಕಾನ್ವೆಂಟಿನ ಮುಖ್ಯಸ್ಥರಾದ ಸಿಸ್ಟರ್ ರಿತಿಕಾರವರು ದಿನಾಚರಣೆಯ ಧ್ಯೇಯವಾಕ್ಯವಾದ ಆರ್ಥಿಕ ಸಬಲೀಕರಣದೊಂದಿಗೆ ಲಿಂಗ ಸಮಾನತೆ ಬಗ್ಗೆ ಮಾತನಾಡುತ್ತಾ, ಮಹಿಳೆಯರು ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂದೆ ಬಂದು ತಾವು ಆರ್ಥಿಕದೊಂದಿಗೆ ಸಮಾನತೆಯನ್ನು ತೆಗೆದುಕೊಳ್ಳುವಂತೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಯನ್ನು ಸಂಸ್ಥೆಯ ಯೋಜನೆಯ ವ್ಯವಸ್ಥಾಪಕರಾದ ಸಿಸ್ಟರ್ ವಿಲ್ಮಾರವರು ತಿಳಿಸಿದರು. ಸಾನ್ನಿಧ್ಯ ವಹಿಸಿದಂತಹ ಸಂತ ಜೋಸೆಫ್ ದೇವಾಲಯದ ಸಹಾಯಕ ಗುರುಗಳಾದ ವಂದನೀಯ ಸ್ವಾಮಿ ವಿನ್ಸೆಂಟ್ ಕುಮಾರ್ ಲಿಂಗ ಸಮಾನತೆಯನ್ನು ನಮ್ಮ ಪಾತ್ರಗಳೇನು ಎಂಬುದನ್ನು ತಿಳಿಸಿದರು. ಹಾಗೂ ಉದ್ಘಾಟಕರಾಗಿ ನಗರಸಭೆಯ ಉಪಾಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಹಂಗರಗಿ, ಅತಿಥಿಯಾಗಿ ಲಾಡ್ಗೇರಿ ಅಂಗನವಾಡಿ ಕೇಂದ್ರದ ಕಾರ್ಯಕರ್ತೆ ಶ್ರೀಮತಿ ಅಮಿತಾರವರು ಬಂದಿದ್ದರು. ಅಂಗನವಾಡಿ ಕಾರ್ಯಕರ್ತರು ಶ್ರೀಮತಿ ವಿಜಯಲಕ್ಷ್ಮಿ ಮತ್ತು ಶ್ರೀಮತಿ ಮಂಗಲ ಇವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಅಂಗನವಾಡಿ ಕೇಂದ್ರವಾದ ಶ್ರೀಮತಿ ಪುಷ್ಪರವರು ವಹಿಸಿಕೊಂಡಿದ್ದರು. ಇವರು ತಮ್ಮ ಮಾತುಗಳಿಂದ ಸಂಸ್ಥೆಗೆ ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತರು ಮತ್ತು ಸಂಘದ ಒಟ್ಟು ಐವತ್ತೈದು ಹೆಣ್ಣು ಮಕ್ಕಳು ಭಾಗವಹಿಸಿದರು. ಮಾರ್ಚ್ ಇಪ್ಪತ್ತಾರು ಭಾಲ್ಕಿ ತಾಲೂಕಿನ ದಾಡ್ಗಿ ಗ್ರಾಮದಲ್ಲಿ ಮಲ್ಲಣ್ಣ ಸಂಘದ ಮಹಿಳೆಯರಿಗೆ ಮಹಿಳಾ ಸಬಲೀಕರಣ ಯೋಜನೆಯ ಕಾರ್ಯಕರ್ತೆಯಾದ ಶ್ರೀಮತಿ ಸುಜಾತರವರು ಮಾಧ್ಯಮದ ಶಿಕ್ಷಣದ ಕುರಿತು ತರಬೇತಿಯನ್ನು ಹಮ್ಮಿಕೊಂಡಿದ್ದರು. ಮಾಧ್ಯಮದ ಶಿಕ್ಷಣವೆಂದರೆ ಮಾಹಿತಿಯನ್ನು ವೇಗವಾಗಿ ಮತ್ತು ಸರಳವಾಗಿ ಮುಟ್ಟಿಸುವಂತಹ ಸಾಧನವಾಗಿದೆ. ಏಕಕಾಲದಲ್ಲಿ ಸಾವಿರಾರು ಜನರಿಗೆ ವಿಷಯವನ್ನು ತಲುಪಿಸುವಂತಹ ಸಾಧನವಾಗಿದೆ ಎಂಬುದರ ಕುರಿತು ಮಾಹಿತಿಯನ್ನು ನೀಡಿದರು. ಈ ತರಬೇತಿಯಲ್ಲಿ ಸಂಘದ ಮಹಿಳೆಯರು ಭಾಗವಹಿಸಿ ದೂರದರ್ಶನ, ರೇಡಿಯೋ, ಇಂಟರ್ನೆಟ್ ಮತ್ತು ದಿನಪತ್ರಿಕೆ ಇವುಗಳಿಂದ ಆಗುವ ಉಪಯೋಗಗಳನ್ನು ಕುರಿತು ವಿಸ್ತಾರವಾಗಿ ತಿಳಿದುಕೊಂಡರು. ಕ್ರಾಸ್ ಸಂಸ್ಥೆ ಬೆಂಗಳೂರಿನಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯ ವತಿಯಿಂದ ರಚನೆಗೊಂಡ ಮಾನಿನಿ ರಾಜ್ಯ ಮಹಿಳಾ ಒಕ್ಕೂಟದ ಉದ್ಘಾಟನೆ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಹನ್ನೆರಡು ಸಹಭಾಗಿ ಸಂಸ್ಥೆಗಳ ನಿರ್ದೇಶಕರು, ಸಂಯೋಜಕರು, ಕಾರ್ಯಕರ್ತರು ಹಾಗೂ ಮಾನಿನಿ ರಾಜ್ಯ ಮಹಿಳಾ ಒಕ್ಕೂಟದ ಇಪ್ಪತ್ತೆರಡು ಪದಾಧಿಕಾರಿಗಳು ಭಾಗವಹಿಸಿದರು. ಮೊದಲಿಗೆ ಕಾರ್ಯಕ್ರಮವು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಉದ್ಘಾಟಕರಾಗಿ ಆಗಮಿಸಿದ ವಂದನೀಯ ಫಾದರ್ ಅನಿಲ್ ಪ್ರಸಾದ್ ರವರು ಮಹಿಳೆಯರಿಗೆ ತಮ್ಮ ಮಾತುಗಳಿಂದ ಪ್ರೋತ್ಸಾಹಿಸಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಎಲ್ಲ ಪ್ರತಿನಿಧಿಗಳಿಗೆ ಸಂವಿಧಾನದ ಪ್ರಮಾಣ ವಚನ ಮಾಡಿಸಲಾಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಶ್ರೀಮತಿ ವೃಂದಾ ಮೇಡಮ್ ಅವರು ಮಾನಿನಿ ರಾಜ್ಯ ಮಹಿಳಾ ಒಕ್ಕೂಟವು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಕೆಲಸ ಕಾರ್ಯಗಳು ಕೈಗೊಳ್ಳಬೇಕು ಎನ್ನುವುದರ ಬಗ್ಗೆ ತಿಳಿಸಿದರು. ಕೊನೆಯದಾಗಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಶ್ರೀಮತಿ ಮಂಜುಳಾ, ಮಾನಿನಿ ರಾಜ್ಯ ಮಹಿಳಾ ಒಕ್ಕೂಟದ ಅಧ್ಯಕ್ಷರು ಮಾತನಾಡುತ್ತಾ, ಈ ದಿನದ ಮಾನಿನಿ ರಾಜ್ಯ ಮಹಿಳಾ ಒಕ್ಕೂಟದ ಉದ್ಘಾಟನಾ ಕಾರ್ಯಕ್ರಮವು ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದ್ದು, ಮುಂದಿನ ದಿನಗಳಲ್ಲಿ ಈ ಒಕ್ಕೂಟದಿಂದ ನಾವು ಅನೇಕ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುವುದರ ಮೂಲಕ ಮಾನಿನಿ ಒಕ್ಕೂಟಕ್ಕೆ ಬದ್ಧರಾಗಿರುತ್ತೇವೆ ಎಂದು ವಿಶ್ವಾಸ ಮೂಡಿಸಿದರು. ಕೊನೆಯದಾಗಿ ಕ್ರಾಸ್ ಸಂಸ್ಥೆ ನಿರ್ದೇಶಕರಾದ ವಂದನೀಯ ಫಾದರ್ ರಿಚರ್ಡ್ ಪಾಯಸ್ ರವರು ಹನ್ನೆರಡು ಸಹಭಾಗಿ ಸಂಸ್ಥೆಯ ನಿರ್ದೇಶಕರಿಗೆ ಶಾಲು ಹಾಗೂ ಸಸಿ ಕೊಡುವುದರ ಮೂಲಕ ಸನ್ಮಾನಿಸಿದರು. ತದನಂತರ ಮಾನಿನಿ ರಾಜ್ಯ ಮಹಿಳಾ ಒಕ್ಕೂಟದ ಪ್ರತಿನಿಧಿಗಳಿಗೆ ಸನ್ಮಾನಿಸಿ ಒಕ್ಕೂಟದ ಪ್ರತಿನಿಧಿಗಳಿಗೆ ಶುಭ ಹಾರೈಸಿದರು. ಮಾರ್ಚ್ ಇಪ್ಪತ್ತೇಳು ಚಿಟಗುಪ್ಪ ತಾಲೂಕಿನ ನಿರ್ಣಾ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ವಲಯ ಮಟ್ಟದ ಅಂಗನವಾಡಿ ಕಾರ್ಯಕರ್ತರಿಗೆ ಆರ್ಬಿಟ್ ಸಂಸ್ಥೆ ಹುಮ್ನಾಬಾದ್ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಆರೋಗ್ಯ ಕುರಿತು ಜಾಗೃತಿ ಮೂಡಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ಶ್ರೀ ಅರುಣ್ ಕುಮಾರ್ ರವರು ಮಾಹಿತಿ ನೀಡುತ್ತಾ, ಮಾನಸಿಕ ಕಾಯಿಲೆ ಎಂದರೇನು ಮತ್ತು ಲಕ್ಷಣಗಳು ಹಾಗೂ ಇದಕ್ಕೆ ಇರುವ ವೈಜ್ಞಾನಿಕ ಚಿಕಿತ್ಸೆ ಕುರಿತು ಸಂಪೂರ್ಣ ಮಾಹಿತಿ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಭಾಗವಹಿಸಿ ಮಾನಸಿಕ ಅಸ್ವಸ್ಥತೆ ಕುರಿತು ಮಾಹಿತಿ ಪಡೆದುಕೊಂಡರು. ಔರಾದ್ ತಾಲೂಕಿನ ಗುಡ್ಪಳ್ಳಿ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಆರ್ಬಿಟ್ ಸಂಸ್ಥೆ ಹುಮ್ನಾಬಾದ್ ಹಾಗೂ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಕಲಬುರಗಿ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ ಆಯೋಜಿಸಲಾಯಿತು. ಈ ಶಿಬಿರದಲ್ಲಿ ಸಂಪನ್ಮೂಲ ವ್ಯಕ್ತಿ ಸಿಸ್ಟರ್ ನಾಗಮ್ಮ, ಸ್ಟಾಫ್ ನರ್ಸ್ ರವರು ಮಾತನಾಡಿ, ಕ್ಯಾನ್ಸರ್ ಕಾಯಿಲೆಯನ್ನು ಪ್ರಾರಂಭದಲ್ಲಿ ಆ, ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಿ ವಾಸಿ ಮಾಡಬಹುದು. ತಂಬಾಕು, ಗುಟ್ಕಾ, ಬೀಡಿ, ಸಿಗರೆಟ್, ಮದ್ಯಪಾನದಂತಹ ಚಟ ಇರುವವರು ಹಾಗೂ ವಂಶ ಪಾರಂಪರಿ ಕ್ಯಾನ್ಸರ್ ಕಾಯಿಲೆ, ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್, ಗರ್ಭಕೋಶದ ಮತ್ತು ಇತರೆ ಕ್ಯಾನ್ಸರ್ ಕಾಯಿಲೆಗಳನ್ನು ತಪಾಸಣೆ ಮೂಲಕ ಪತ್ತೆ ಹಚ್ಚಬಹುದು ಹಾಗೂ ಅದಕ್ಕೆ ಸೂಕ್ತ ಚಿಕಿತ್ಸೆ ನೀಡಬಹುದು ಎಂದು ಗ್ರಾಮಸ್ಥರಲ್ಲಿ ಅರಿವು ಮೂಡಿಸಿದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮಾತನಾಡಿ, ಗ್ರಾಮದ ಎಲ್ಲ ಮಹಿಳೆಯರು, ಪುರುಷರು ಮತ್ತು ವಿಶೇಷವಾಗಿ ಯುವಕ ಯುವತಿಯರು ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಲು ಕರೆ ನೀಡಿದರು. ಈ ಶಿಬಿರದಲ್ಲಿ ಇಪ್ಪತ್ತಾರು ಪುರುಷರು ಮತ್ತು ಇಪ್ಪತ್ತೈದು ಮಹಿಳೆಯರು ಸೇರಿ ಒಟ್ಟು ಐವತ್ತೊಂದು ಜನ ತಪಾಸಣೆಯಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಶ್ರೀನಿಧಿ ಸಂಸ್ಥೆ ಸಂಯೋಜಕರು, ಕಲಬುರಗಿ ವಲಯ ಸಿಸ್ಟರ್ ರೀಮಾ ಮುಖ್ಯಸ್ಥರು, ಮರಿಯಾ ಕೃಪಾ ಕಾನ್ವೆಂಟ್ ಸಂತಪುರ್ ಸಿಸ್ಟರ್ ಲಿನೆಟ್ ನಿರ್ದೇಶಕರು, ದೀಪಾಲಯ ಸಾಮಾಜಿಕ ಸೇವಾ ಸಂತಪುರ್, ಶ್ರೀ ಶರೀಫ್ ಸಮುದಾಯ ಆರೋಗ್ಯ ಅಧಿಕಾರಿಗಳು ಉಜ್ನಿ, ಶ್ರೀ ಆನಂದ್ ಮಿತ್ರ ಸಂಯೋಜಕರು ಆರ್ಬಿಟ್ ಸಂಸ್ಥೆ, ಕಾರ್ಯಕರ್ತರಾದ ಶ್ರೀ ಆ, ಶಿವಕಾಂತ್ ರವರು ಇತರರು ಭಾಗವಹಿಸಿದರು.
ನಮಸ್ತೆ ರೀ, ನನ್ನ ಹೆಸರು ಸಂಗೀತ. ನನಗೆ ಮಾನಸಿಕ ರೋಗ ಇತ್ತು ಹದಿನಾರು ವರ್ಷದಿಂದ. ಈಗ ಕಡಿಮೆ ಆಗಿದೆ ರೀ. ಯಾರು ನಮ್ಮನ್ನ ಹೈದ್ರಾಬಾದಿಂದ, ಬೀದರ್ದಿಂದ, ಬೀದರ್ ತೋರಿಸಿದ್ರು, ಹೈದ್ರಾಬಾದ್ ತೋರಿಸ್ರು ತೋರಿಸಿದ್ರು. ಹುಮ್ನಾಬಾದಕ್ಕೆ ತೋರ್ಸ್ಲಕ್ಕ ಆರ್ಬಿಟ್ ಸಂಸ್ಥೆದಿಂದ ಬಂದಿದ್ದಾರೆ ಮೇಡಮ್ ರೀ. ಆ ಮೇಡಮ್ ಗೋಲಿ ತಂದು ಕೊಡ್ತಾರೆ ರೀ. ಮೇಡಮ್ ಅವರು ಮನೆಗೆ ಅಂದ್ರೆ ಮನೆಗೆ ಗೋಲಿ ತಂದು ಕೊಡ್ತಾರೆ ರೀ. ಮೇಡಮ್ ಅವ್ರು ತೋಲ್ ಸಹಾಯ ಮಾಡಿದ್ರು ಮಾಡ್ಲಕ್ಕ, ಯಾವಾಗಂದ್ರೆ ಅವಾಗ ಸಹಾಯ ಮಾಡ್ಲಕ್ಕ ತಯಾರಾರ ರೀ. ಯಾವಾಗಂದ್ರೆ ಅವಾಗ ಬರ್ತಂದ್ರೆ ಫೋನ್ ಮಾಡ್ತಿರ್ಕೆ ತಕ್ಷಣ ಬರ್ತಾರೆ ರೀ. ನಮಗೆ ಆರ್ಬಿಟ್ ಸಂಸ್ಥೆಯಿಂದ ಭಾಳ ಸವಲತ್ತು ಆಗಿದೆ ರೀ.
ನಮ್ಮ ನಮ್ಗೆ ಆರಾಮಾಗೈತ್ರಿ ಈಗ.
ಹ್ಮ್ ಈಗ ಆರಾಮಾಗ್ಯದ್ರಿ ನಿಮ್ಗೆ? ಕೆಲ್ಸ ಅದು ಮಾಡಿ.
ಎಲ್ಲ ಕೆಲಸ ಮಾಡ್ತಿದ್ದೀನಿ ರೀ, ಎಲ್ಲ ಬೆಳಗ್ತಿದ್ದೀನಿ ರೀ, ಒಗಿತಿದ್ದೀನಿ ರೀ, ನೀರು ತುಂಬ್ತಿದ್ದೀನಿ ರೀ. ಎಲ್ಲ ಕೆಲಸ ಸವಲತ್ತಾಗೈತ್ರಿ. ಆದ್ರೆ ಮಾನಸಿಕ ರೋಗ ಅರ್ಧ ಹೋಗ್ಯದ್ರಿ. ಎಲ್ಲ ಜನದಾಗ ಓಡಾಡ್ಲತ್ತಿದ್ದೀನಿ ರೀ.
ಹ್ಮ್.
ಎಲ್ಲ ತಲೆ ನೆಂಟ್ರ ನೆಲ್ಲತ್ರ ಓಡಾಡ್ಲತ್ತಿದ್ದೀನಿ ರೀ.
ಹ್ಮ್.
ನನ್ನ ಇಷ್ಟೇ, ಧನ್ಯವಾದಗಳು.
ಮಾರ್ಚ್ ಇಪ್ಪತ್ತೆಂಟು ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಒಂದು ವರ್ಷದ ಮೌಲ್ಯಮಾಪನ ಸಭೆಯನ್ನು ಕಲಬುರಗಿ ತಾಲೂಕಿನಲ್ಲಿರುವ ಚೇತನ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಭೆಯಲ್ಲಿ ಬೆಳವಣಿಗೆ ಕುಂಠಿತ ಮಕ್ಕಳು, ಪಾಲಕರು, ಮೌಲ್ಯಮಾಪನ ಅಧಿಕಾರಿಗಳಾದ ನ್ಯಾಷನಲ್ ಪ್ರೋಗ್ರಾಂ ಹೆಡ್ ಶ್ರೀ ಅನೀಶ್ ಮಹಾದೇವ್ ಹಾಗೂ ಸ್ಟೇಟ್ ಪ್ರೋಗ್ರಾಂ ಹೆಡ್ ಶ್ರೀ ರುದ್ರೇಶ್ ಹಾಗೂ district coordinator Mahadevappa Mulge, Azim Premji foundation Kalaburagi ಅವರು ಬೆಳವಣಿಗೆಯಲ್ಲಿ ಕುಂಠಿತ ಮಕ್ಕಳ ಪತ್ತೆ ಹಚ್ಚುವಿಕೆಯಲ್ಲಿ ತಾವು ಯಾವ ರೀತಿಯ ಪಾತ್ರವನ್ನು ವಹಿಸುತ್ತಿದ್ದೀರಿ ಹಾಗೂ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಈ ಒಂದು ವರ್ಷದಲ್ಲಿ ಮಕ್ಕಳಲ್ಲಾದ ಬದಲಾವಣೆಯ ಕುರಿತು ಚರ್ಚಿಸಿದರು. ಈ ಕಾರ್ಯಕ್ರಮದಿಂದ ನಮ್ಮ ಮಕ್ಕಳಿಗೆ ಭವಿಷ್ಯದಲ್ಲಿ ಉತ್ತಮ ಜೀವನ ನಡೆಸಲು ಸಹಾಯವಾಗಲಿದೆ ಎಂದು ಪಾಲಕರು ತಮ್ಮ ಅನುಭವ ಹಂಚಿಕೊಂಡರು. ಈ ಸಭೆಯಲ್ಲಿ ಕಾರ್ಯಕ್ರಮದ ಕಾರ್ಯಕರ್ತರು, ಸೇವಾ ಸಂಗಮ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ವಿಕ್ಟರ್ ವಾಸ್ ಹಾಗೂ ಸಹ ನಿರ್ದೇಶಕರು ಫಾದರ್ ದೀಪಕ್, ಯೋಜನಾ ವ್ಯವಸ್ಥಾಪಕರಾದ ಶ್ರೀಮತಿ ಶ್ವೇತಾ ಉಪಸ್ಥಿತರಿದ್ದರು.